1, 2, 3, 4.
Hello guys, welcome to Shruti Jadhav YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಸೊ ಇವತ್ತು DAY -2 vlog ಆಗಿರುತ್ತೆ. ಫಸ್ಟ್ ಡೇ ವಿಲಾಗ್ ನೋಡಿದ್ದೀರಾ ಅಂತ ಅನ್ಕೋತೀನಿ. ಫಸ್ಟ್ ಡೇ ವಿಲಾಗಲ್ಲಿ ಮೆಹಂದಿ ಪ್ರೋಗ್ರಾಮ್ ಎಲ್ಲ ಇತ್ತು. ಸೊ ಇವತ್ತು ಸೆಕೆಂಡ್ ಡೇ. ಇವತ್ತು ನಿಖಿತಾಗೆ ಆರತಿ ಫಂಕ್ಷನ್ ಇದೆ. ತುಂಬ ಜನ ಗೆಸ್ಟ್ಗಳು ಕೂಡ ಬರ್ತಾರೆ. ಸೊ ಹಾಗಾಗಿ ನಾವು ಬೆಳಗ್ಗೆನೇ ಎದ್ದು ರೆಡಿ ಆಗ್ತಾ ಇದ್ದೀವಿ. ನಾನು ಯಾವ ಹೇರ್ ಸ್ಟೈಲ್ ಹಾಕೋಬೇಕಂತ ಫುಲ್ ತಲೆ ಕೆಡಿಸ್ಕೊಂಡಿದ್ದೆ. ಆಮೇಲೆ ಉದ್ದ ಜಡೆ ಹಾಕೊಳ್ಳೋಣ ಅಂದ್ಕೊಂಡು ಈ ಥರ ಸಾಗರ್ ಜಡೆ ಹಾಕ್ಕೊಂಡು ಉದ್ದ ಜಡೆ ಹಾಕೋತಾ ಇದ್ದೀನಿ ಇವತ್ತು. ಇವತ್ತು ಎಲ್ಲರೂ ಬೇಗ ಎದ್ದು ಬೇಗ ಬೇಗ ರೆಡಿ ಆಗಿಬಿಟ್ಟಿದ್ದಾರೆ. ಸ್ಪೆಷಲಿ ಲೇಡೀಸ್ಗಳೆಲ್ಲ ಬೇಗ ರೆಡಿ ಆಗಿಬಿಟ್ಟಿದ್ದಾರೆ. ಯಾಕಂದರೆ ಇವತ್ತು ನಿಖಿತಾಗೆ ಅರ್ಶಿನ ನೀರು ಹಾಕ್ತಾರೆ. ಅಂದರೆ ಇಲ್ಲಿನ ಶಾಸ್ತ್ರ ಪ್ರಕಾರ ಇವತ್ತು 5 ಜನ ಮುತ್ತೈದೆಯರು ನೀರು ಹಾಕಬೇಕಂತ ಅರ್ಶಿನ ನೀರು. ಸೊ ಅದನ್ನು ಸ್ವಲ್ಪ ಸ್ಪೆಷಲಾಗಿ ಯೂನಿಕಾಗಿ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ ಈ ಲಾಗ್ನ ನೋಡ್ತಾ ಇರಿ, ಫಂಕ್ಷನ್ ಇವತ್ತು ಹೇಗಾಗುತ್ತೆ, ಯಾರೆಲ್ಲ ಬರ್ತಾರೆ ಅಂದ್ಕೊಂಡು. ನಮ್ಮ ಅಕ್ಕ ನೋಡಿ ಎಷ್ಟು ಚೆನ್ನಾಗಿ ನನಗೆ ಇವತ್ತು ಹೇರ್ ಸ್ಟೈಲ್ ಮಾಡ್ತಾ ಇದ್ದಾಳೆ. ನನಗೆ ಇದ್ದಕ್ಕಿದ್ದಂಗೆ ಅಂದರೆ ತುಂಬ ಆಸೆ ಆಗ್ಬಿಡ್ತು ಉದ್ದ ಜಡೆ ಹಾಕೋಬೇಕು ಅಂತ. ಈಗ ಸದ್ಯಕ್ಕೆ ಈ ಥರ ಜಡೆ ಹಾಕೋತಾ ಇದ್ದೀನಿ. ಫಂಕ್ಷನ್ ಟೈಮಲ್ಲಿ ಉದ್ದ ಜಡೆ ಹಾಕೋತಾ ಇದ್ದೀನಿ. ನಮ್ಮ ಡ್ಯಾಡಿ, ಬಾವ, ಮಾವ ಎಲ್ಲ ಎದ್ದು ಆಲ್ರೆಡಿ ಕೂತ್ಬಿಟ್ಟಿದ್ದಾರೆ ಬೆಳಗ್ಗೆನೆ. ನಮ್ಮ ಅಕ್ಕ ಮತ್ತು ಮಾಮಿ ಅವರು ಕೂಡ ರೆಡಿ ಆಗಿದ್ದರು. ಸೊ ನೋಡಿ, ಇವತ್ತು ನಿಖಿತಾ ಯೆಲ್ಲೋ ಕಲರ್ ಡ್ರೆಸ್ಸಲ್ಲಿ ಮಿಂಚ್ತಾ ಇದ್ದಾಳೆ. ಇವತ್ತು ಅರ್ಶಿನ ನೀರು ಹಾಕ್ತಾರಲ್ವ, ಹಾಗಾಗಿ ಯೆಲ್ಲೋ ಕಲರ್ ಡ್ರೆಸ್ನ ಸೆಲೆಕ್ಟ್ ಮಾಡಿದ್ವಿ ನಾವು. ಸೊ ಈಗಿನ ಹೇಗಿರುತ್ತೆ ಟ್ರೆಂಡ್, ಅದ್ರ ಪ್ರಕಾರ ಹೋಗಬೇಕಲ್ವ, ಈ ಮಕ್ಕಳೆಲ್ಲ ಅದೇ ಇಷ್ಟಪಡ್ತಾರೆ. ಹಾಗಾಗಿ ಸೊ ಈ ಥರ ನಾವು ಇವತ್ತು ಅರ್ಶಿನ ನೀರು ಹಾಕೋಣ ಅಂತ ಇದ್ದೀವಿ. ತುಂಬ ಜನ ಗೆಸ್ಟು ಬರೋದ್ರಿಂದ ಫಂಕ್ಷನ್ ಹಾಲಲ್ಲಿ ಇವತ್ತು ಫಂಕ್ಷನ್ ಮಾಡೋಣ ಅಂತ ಅಂದ್ಕೊಂಡ್ವಿ. ಇವ್ರ ಮನೆ ಹತ್ರನೇ ಒಂದು ದೇವಸ್ಥಾನ ಮತ್ತು ಒಂದು ಫಂಕ್ಷನ್ ಹಾಲ್ ಇದೆ. ಸೊ ಅಲ್ಲೇ ಇವತ್ತು ಫಂಕ್ಷನ್ ಕೂಡ ಮಾಡ್ತಾಯಿದ್ವಿ. ನಮ್ಮ ನಿಖಿತಾ ಹೇಗೆ ಕಾಣ್ತಿರಲ್ಲ ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಸೊ ಮೇಕ್ ಓವರೆಲ್ಲ ಮಾಡಿದ್ದು ನಾನೇ. ಇವರೇ ನೋಡಿ ಸಾನ್ವಿ, ಅಪ್ಕಮಿಂಗ್ ಯೂಟ್ಯೂಬರ್. ನನ್ನ ವೀಡಿಯೋ ಎಲ್ಲ ಮಾಡಿಕೊಟ್ಟಿದ್ದು ಸಾನ್ವಿನೇ. ಅಂದರೆ ಅವ್ರಿಗೆಲ್ಲ ಏನೋ ಇಂಟ್ರೆಸ್ಟ್, ಇಷ್ಟ ಮಾಡಬೇಕು ವೀಡಿಯೋ ಅಂತ. ಸೊ ನಾನು ಮಾಡುವಾಗೆಲ್ಲ ಅವಳೇ ಇಸ್ಕೊತಾ ಇದ್ಲು, ನಾನೇ ಮಾಡ್ಕೊಡ್ತೀನಿ ಕೊಡಿ ಮೌಸಿ ಅಂದ್ಕೊಂಡು. ಅಂದರೆ ಫಸ್ಟ್ ದಿನ ಮತ್ತು ಈ ಥರ ಲಾಸ್ಟ್ ದಿನ 5 ಜನ ಮುತ್ತೈದೆಯರು ನೀರು ಹಾಕಬೇಕು ಅಂತ ಹೇಳ್ತಾರೆ. ಸೊ ಇವತ್ತು ಅರ್ಶಿನ ಹಾಕಿ ನೀರು ಹಾಕ್ತಾರಲ್ವ, ಹಾಗಾಗಿ ಈ ಥರ ಪ್ರೋಗ್ರಾಮ್ನ ಅರೇಂಜ್ ಮಾಡಿದ್ವಿ.
ನಮ್ಮ ಅರ್ಶಿನ ನೀರು ಪ್ರೋಗ್ರಾಮ್ ಅಂತೂ ತುಂಬಾ ಚೆನ್ನಾಗಾಯಿತು. 5 ಥರ ಕಲರ್ ನೀರು ಮಾಡಿದ್ವಿ, ತುಂಬ ಚೆನ್ನಾಗಿ ಕಾಣುತ್ತೆ ಫೋಟೋಸ್ಗೆಲ್ಲ ಅಂದ್ಕೊಂಡು. ಸೊ ಈಗ ತಿಂಡಿ ಮಾಡಿಕೊಂಡು ಮನೆಗೆ ಹೋಗಿ ಡ್ರೆಸ್ ಚೇಂಜ್ ಮಾಡಿಕೊಂಡು ಈಗ ರೆಡಿ ಮಾಡ್ಕೊಂಡು ಕರ್ಕೊಂಬಂದ್ಬಿಡೋಣ ಅಂತ ಮನೆಗೆ ಹೋಗ್ತಾಯಿದ್ವಿ. ತಿಂಡಿ ಕೂಡ ತುಂಬ ಚೆನ್ನಾಗಿ ಮಾಡಿಸಿದ್ರು, ಪೂರಿ ಮತ್ತು ಅಲ್ಲಿನ ಸ್ಪೆಷಲ್ ಚಟ್ನಿ ಮಾಡಿಸಿದ್ರು.
ಈಗ ಮನೆಗೆ ಬಂದಮೇಲೆ ಕೂರಿಸ್ಬೇಕಲ್ಲ ಆರತಿ ಫಂಕ್ಷನ್ಗೆ, ಸೊ ಆ ಡ್ರೆಸ್ನ ಹಾಕಿ ಈಗ ರೆಡಿ ಮಾಡ್ತಾಯಿದ್ದೀವಿ. ನಾನು ನಿಖಿತಾಗೆ ಸಿಂಪಲ್ಲಾಗೆ ಇವತ್ತು ಮೇಕಪ್ ಮಾಡಿದ್ದೆ. ನಮ್ಮಿಬ್ರಿಗಂತೂ ತುಂಬಾ ಹೊಟ್ಟೆ ಹಸ್ದೋಗಿತ್ತು. ಸೊ ಅದಕ್ಕೆ ನಮ್ಮಮ್ಮ, ನಮ್ಮ ಅಕ್ಕನೇ ನನಗೆ ತಿನ್ನಿಸ್ತಾ ಇದ್ದಾರೆ, ನನಗೂ ಮತ್ತು ನಿಖಿತಾಗೆ. ಈಗ ನಿಖಿತಾ ರೆಡಿ ಆಗಿದ್ದಾಳೆ. ಫೈನಲ್ ಲುಕ್ ನೋಡಿ ಈ ಥರ ಇದೆ. ಹೇಗೆ ಕಾಣ್ತಿದ್ದಾಳೆ ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಮತ್ತು ನಮ್ಮ ಸಾನ್ವಿ ಕೂಡ ರೆಡಿ ಆಗಿಬಿಟ್ಟಿದ್ದಾಳೆ ನೋಡಿ. ಫೋಟೋಸ್ ಎಲ್ಲ ವೀಡಿಯೋಸ್ ಎಲ್ಲ ಅವಳದೇ ಇವತ್ತು ಇನ್ಚಾರ್ಜ್. ಸೊ ನಾವೆಲ್ಲರೂ ಹೇಗೆ ಕಾಣ್ತಿದ್ದೀವಿ ಅಂತ ಕಮೆಂಟ್ ಮೂಲಕ ತಿಳಿಸಿ. ಕೂರ್ಸಾದ್ಮೇಲೆ ಅಜ್ಜಿ ಮನೆಯಿಂದ ಉಡಿ ತುಂಬಬೇಕು. ಯೂಶ್ವಲಿ ಅಜ್ಜಿ ಮನೆಯಿಂದ ಸ್ಯಾರಿನೇ ಮಾಡ್ತಾರೆ, ಹಾಗಾಗಿ ಅಜ್ಜಿ ಮನೆಯಿಂದ ತಂದಿರೋ ಸ್ಯಾರಿನ ಉಡ್ಸಿದ್ವಿ. ಈಗ ಒಬ್ಬೊಬ್ಬರು ಒಬ್ಬೊಬ್ಬರು ಗಿಫ್ಟ್ ಮಾಡ್ತಾಯಿದ್ದಾರೆ. ಈಗ ಫಸ್ಟು ನಮ್ಮ ದೊಡ್ಡಕ್ಕ ಗಿಫ್ಟ್ ಮಾಡ್ತಾಯಿದ್ದಾರೆ, ನೆಕ್ಸ್ಟು ನಮ್ಮ ಮೂರನೇ ಅಕ್ಕ ಗಿಫ್ಟ್ ಮಾಡ್ತಾಯಿದ್ದಾರೆ. ಈಗ ನೆಕ್ಸ್ಟ್ ನಾನು, ನಮ್ಮ ಅತ್ತೆ ಕೂಡ ಬಂದಿದ್ದರು, ಮತ್ತು ನನ್ನ ಹಸ್ಬೆಂಡು ಮತ್ತು ಅತ್ತೆ ಮಾರ್ನಿಂಗ್ ಬಂದಿದ್ದರು. ಈಗ ನಿಖಿತಾಗೋಸ್ಕರ ಒಂದು ಸರ್ಪ್ರೈಸ್ ಡ್ಯಾನ್ಸ್ ಕೂಡ ಇದೆ, ಬನ್ನಿ ನೋಡ್ಕೊಂಬರೋಣ.
ಏ ಮಧ್ಯೆ ಬೈಸಿಂಗ ಬೈಲ ವಿಡಿಯೋ ಚೆನ್ನಾಗಿ ಬರ್ತಿಲ್ಲ ಅದಕ್ಕೆ.
ಹೊಂಬಿಸಿಲಲ್ಲಿ ನಂಗ್ಯಾಕೆ ಕಂಡಳು, ಒಮ್ಮೆ ತಿರುಗಿ ಹಿಂಗ್ಯಾಕೆ ನಕ್ಕಳು. ಹೊಂಬಿಸಿಲಲ್ಲಿ ನಂಗ್ಯಾಕೆ ಕಂಡಳು, ಒಮ್ಮೆ ತಿರುಗಿ ಹಿಂಗ್ಯಾಕೆ ನಕ್ಕಳು. ನನ್ನ ಎದೆಗೆ ಅಲಾರಾಮು ಇಟ್ಟಳು, ಹೃದಯ ಒಂಟಿ ತೊಟ್ಟಲು ಅದಕ್ಕೆ ಕಾಲು ಇಟ್ಟಳು, ಸ್ವಲ್ಪ ಸ್ಮೈಲು ಚೆಲ್ಲಲು ಕಣ್ಣಿಗೆ ಸರಸ ಕೊಟ್ಟಳು. ಬೊಂಬೆ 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 ನನ್ನ ಮುದ್ದು ಗೊಂಬೆ.
ಏ ತುಮೆ ಈ ಕಡೆ ಸೆ
खत्म। अरे, अभी तो पार्टी शुरू हुई है।
ನಮ್ಮ ಫಂಕ್ಷನ್ ಎಲ್ಲ ತುಂಬಾ ಚೆನ್ನಾಗಿತ್ತು, ತುಂಬ ಗ್ರ್ಯಾಂಡಾಗಾಯಿತು. ಸ್ಪೆಷಲಿ ಫ್ಯಾಮಿಲಿ ಎಲ್ಲ ಗ್ಯಾದರ್ ಆಗಿರೋದ್ರಿಂದ ತುಂಬಾ ಖುಷಿ ಇತ್ತು. ಆಫ್ಟರ್ ಲಾಂಗ್ ಟೈಮ್ ಎಷ್ಟೊಂದು ಟೈಮ್ ಕೊಟ್ಟು ಒಬ್ರಿಗೊಬ್ರು ಮಾತಾಡಿಕೊಂಡು ಹರಟೆ ಹೊಡ್ಕೊಂಡು ತುಂಬಾ ಚೆನ್ನಾಗಿತ್ತು ನಮ್ಮ ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡಿದ್ದು. ಎಲ್ಲರೂ ಬಂದಿದ್ದರು, ನಮ್ಮ ಗಗನ್ ಬಂದಿದ್ದ, ರೋಹಿತ್, ಪ್ರಜ್ವಲ್. ಆಫ್ಟರ್ ಲಾಂಗ್ ಟೈಮೆಲ್ಲ ಮೀಟ್ ಮಾಡಿದ್ದೆಲ್ಲ ಖುಷಿ ಆಯಿತು. ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ನಮಗಂತೂ ತುಂಬ ಮೆಮೊರಿಯಬಲ್ ವೀಡಿಯೋ. ತುಂಬ ದಿನ ಆದಮೇಲೂ ವಿಡಿಯೋ ಓಪನ್ ಮಾಡಿದ್ರೆ ನಮ್ಮ ಮುಖದಲ್ಲಿ ಅದೇ ಖುಷಿ ಬರುತ್ತೆ, ಈಗ ಮೀಟ್ ಆಗಿದ್ದೀವಿ ಅನ್ನೋ ಥರನೇ ಖುಷಿ ಇರುತ್ತೆ. ಸೊ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.